ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ. ಬರಿದೆ ಮಾತೆ ಕಿನ್ನು ಅರಿತು ಬೀಳುವೆನಯ್ಯ, ಬರಿದೆ ಮಾತೆ ಕಿನ್ನು ಅರಿತು ಬೀಳುವೆನಯ್ಯ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ. ಅವ್ವ ಪೂಜಾ, ಮತ್ತೆ ಜಲ್ದಿ ಎದ್ದಿ? ನಿನಗೆ ನಿನ್ನೆ ಹೇಳಿನ ಜಲ್ದಿ ಹೇಳಕ್ ಹೋಗ್ಬೇಡ, ಜರ ರೆಸ್ಟ್ ಮಾಡು, ನಿದ್ದೆ ಮಾಡಬೇಕು ಚಲೋ ಅಂತ ಹೇಳಿನಿ. ಮತ್ತೆ ಜಲ್ದಿ ಎದ್ದಿದ್ದಲ್ಲ? ಇಲ್ಲವ, ಅದು ನನಗೆ ರೂಢನೇ ಆಗ್ಬಿಟ್ಟದ. ಎಟ್ಟು ತಡತನ ನಿದ್ದೆ ಮಾಡ್ಬೇಕಂತಂದ್ರೂ ಆಗಲ್ಲ, ಎಚ್ಚರೇ ಆಗ್ತದದು ಕರೆಕ್ಟ್ ಟೈಮಿಗೆ. ಯಾಕವ ಒಲಿ ಮೇಲೆ ಅಡುಗೆ ಮಾಡ್ಲಕತ್ತಿದ್ದಲ್ಲ? ಗ್ಯಾಸ್ ಇತ್ತಲ್ಲ? ಇಲ್ಲ ಪೂಜಾ, ಗ್ಯಾಸ ಖಾಲಿ ಆಗ್ಯದ. ನಿಮ್ಮ ಅತ್ತಿಗೆಮ್ಮ ನೋಡಿದ್ರೆ ಯಾಕೋ ಇನ್ನೂ ಎದ್ದೇ ಇಲ್ಲ. ಅದಕ್ಕೆ ಮತ್ತು ನಾನೇ ಅಡುಗೆ ಮಾಡಿದ್ರೆ ಆಯ್ತು ಇವತ್ತ ಅಂಥೇಳಿ ನಾನೇ ಮಾಡ್ಲಕ್ಕೆ ಕೂತೀನಿ ನೋಡು. ಆಕಿಗೆ ಎಟ್ಟು ಹೇಳಿನ, ಒಂದು 8 ದಿನ ಇದ್ದಾಗ ಹೇಳ್ತಾ ಬಾ, ನನಗೆ ಸಿಲಿಂಡರ ಬುಕ್ ಮಾಡ್ಲಕ್ಕಾಯ್ತದ, ಸುಮ್ಮನೆ ಒಲಿ ಮೇಲೆ ಮಾಡೋದಾಗಲ್ಲ ಅಂಥೇಳಿ. ಮತ್ತೆ ಆಕಿ ಮರಿತಾಳೆ, ಹೇಳಲೆ. ಮತ್ತು ತಿಂಗಳದಾಗ ಒಂದು 3-4 ಸರಿ ಒಲಿ ಮೇಲೆ ಮಾಡೋದಾಗ್ತದ ನೋಡು. ಅವ್ವ, ಅದು ಸೊಪ್ಪು ಕೊಡು, ನಾನು ನಿನಗೆಲ್ಲ ಹೆಚ್ಚು ಕೊಡ್ತೀನಂತ. ನೀ ಬ್ಯಾರೆದು ಏನಾರ ಮಾಡೋದಿತ್ತಂದ್ರೆ ಮಾಡು. ಅದೇನು ಮಾಡಬೇಡ, ನಾನು ಎಲ್ಲ ಮಾಡಿ ಅಡುಗೆ ಎಲ್ಲ ಆಗ್ಯದ ಒಟ್ಟು. ಅಲ್ಲಿ ನೋಡಿ, ಈಗ ಒಂದು ಕಡೆಗೆ ಹಾಲು ಕಾಯ್ಸಕ್ಕಿಟ್ಟಿನಿ, ಐತಿ ಕಡೆ ನೀರಿಗೆ ಇಟ್ಟಿನಿ. ಇದಿಟ್ಟು ಸೊಪ್ಪಿನ ಪಲ್ಯ ಇಟ್ಟು ಮಾಡಿದ್ರೆ ಮುಗೀತು. ಉಪ್ಪಿಟ್ಟು ಇಟ್ಟು ಮಾಡೀನಿ ಈಗ ನಾಷ್ಟಕ್ಕೆ ಆಯಿತು. ಮತ್ತೇನು ಮಾಡೋದಿಲ್ಲ, ಮುಗ್ದದೆಲ್ಲ. ನೀ ಜರ ರೆಸ್ಟ್ ಮಾಡು. ನಿನಗೆ ಚಾ ಮಾಡ್ಕೊಡ್ಲೇನು, ಕುಡಿತಿ? ಬೇಡವ, ಚಾ ಏನು ಬ್ಯಾಡ ತಗೋ ನಂಗೆ.
ಏನು ಇಟತನ ಆದ್ರೂ ಭೀ ಜ್ಯೋತಿ ಇನ್ನೂ ಎದ್ದೇ ಇಲ್ಲ? ಆರಾಮ ಅದಾಳಿಲ್ಲ? ಆರಾಮೇ ಹಳ, ಜ್ವರ ಏನು ಬಂದಿಲ್ಲ. ಮತ್ತೆ ಯಾಕೆ ಮುಕೊಂಡಾಳಿಕಿ ಇಟತನ? ಜ್ಯೋತಿ, ಏ ಜ್ಯೋತಿ.
ಇದೇನ್ರಿ ಜರ ಚಂದ ನಿದ್ದೆ ಹತ್ತಿತ್ತು, ನಿದ್ದೆ ಮಾಡಕ್ಕೂ ಬಿಡಲ್ಲ ಹೋಗಿರಿ, ಕಾಂಗೆ ಎಬ್ಬಿಸ್ಲಾಗತ್ತೀರಿ ಯಾಕ?
ಟೈಮ್ ಎಟ್ಟಾಗ್ಯದ ಗೊತ್ತೇನು ನಿನಗ? ತಿರುಗಿ ನಾ ಆಫೀಸ್ಗೆ ಹೋಗ್ಲಿಕ್ಕ ತಯಾರದ, ಇನ್ನ ನೀ ಎದ್ದೇ ಇಲ್ಲಲ್ಲ, ಏಕ?
ಇನ್ನ ಈ ಮನೇದ ಕೆಲಸ ಮಾಡಿ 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 ಸಾಕಾಗ್ಯದ ನನಗೆ. ಅದಕ್ಕೆ ಮಕ್ಕೊಂಡಿನಿ ನೋಡ್ರಿ, ನಾ ಇವತ್ತು ರೆಸ್ಟ್ ಮಾಡ್ತೀನಿ. ಮನೆ ಕರಲ್ಲ ಮಾಡ್ತಾರ ಹಿಂದಿದ್ದು.
ಒಟ್ಟ ನಿನಗೆ ಮನ್ಯಾಗ ಕಿರಿಕಿರಿ ಆಗ್ಬೇಕು, ಜಗಳ ಆಗಬೇಕು. ಜಗಳ ಆಗಿಲ್ಲ ಅಂತಂದ್ರೆ ನಿನಗೆ ತಿಂದಿದ್ದು ಅನ್ನ ಅರ್ಗಲ್ ಕಾಣಿಸ್ತದ. ಈಗ ನಾ ಏನಾರ ಅನ್ಬೇಕು, ಮತ್ತು ಅಲ್ಲಿ ಯಾವ ಬಂದು ನಿಂದಿರ್ತಾಳೆ ಈಗ ಬೇಕು ಗೊತ್ತಾ? ಮತ್ತು ಅದು ಯಾರು ಹೇಳ್ಬೇಕು ನೋಡಿ. ಜೊತೆ ಹೇಳಕತ್ತೀನಿ, ಹೇಳು, ಎತ್ತಿ ಮನೆ ದೊಡ್ಡ ಕೆಲಸ ಮಾಡು. ಆ ಹುಡುಗರಿಗೆ ಸಾಲಿಗತಿ ಎಲ್ಲ ಯಾರು ಕಳ್ಸ್ಕೊತ್ ಕೊಡ್ಬೇಕು, ತಯಾರು ಯಾರು ಮಾಡಬೇಕು? ಹಾಂ, ಹಿಂಗೆ ನಿಮ್ಮ ಮಕ್ಕೊಂಡ್ರೆ ಹೆಂಗೆ? ಹೇಳು, ಎತ್ತಿ ಮಾಡು. ಆ ಹುಡುಗರಿಗೆ ಇಟ್ಟು ಸಾಲಿ ಕಳಿಸು. ಅಡ್ಗೆ ಮಾಡಿಲ್ಲ ಅಂದ್ರೆ ಇಲ್ಲ, ಅದು ಅವು ಮಾಡ್ತಾಳೆ. ಅದಿಟ್ಟು ಮಾಡ್ರೆ ಮಾಡು, ಎಲ್ಲ ಅವುಗೆ ಅಂತಂದ್ರೆ ಆಗಲ್ಲ. ಹೋಗಿ ನೋಡು, ಆ ಹುಡುಗರ ಎದ್ದವಿಲ್ಲ ನೋಡು. ಮತ್ತು ಅಲ್ಲಿ ಸಾಲಿಗೆ ಹೊತ್ತಾತದ, ಹೇಳು, ಅದಿಟ್ಟರ ಮಾಡು. ನಮ್ಮ ತಂಗಿ ಹಳ ಅಂತ ಸುಮ್ಕೂತೀನಿ ನಾ. ಇದ್ದಿಲ್ಲ ಅಂತಂದ್ರೆ ಮತ್ತೆ ಆಕಿ ಮನ್ಸಿಗೆ ಸಣ್ಣ ಮಾಡ್ಕೋತಾಳೆ. ಈಗ ನಾ ಏನಾರ ಅನ್ಕೋತ ಕೂತಂತಂದ್ರೆ ನಾನು ಲಿತ್ತೆ ಅಣ್ಣ ವೈನಿ ಕಚ್ಚಾಡ್ಲಕತ್ತಾರ ಅನ್ಕೋತಾಳತ್ತೆ. ಕಪ್ಪುತ್ತೀನಿ ನಾನು. ನಾ ಎಟ್ಟು ಸಿಟ್ಟು ಕಾಯ್ಲಕತ್ತೀನಿಲ್ಲ, ಅಟ್ಟು ನೀ ಇದು ಮಾಡ್ಲಕತ್ತೀನಿ ನೀನು.
ಶಿವು.
ಅಲ್ಲಿ ಅವು ಕರ್ಲಕತ್ತಾಳ, ನಾ ಹೋಲಾಗತ್ತೀನಿ. ಬರತನ ಸೀದಾ ಆ ಹುಡುಗರಿಗೆ ಎಬ್ಬಿಸಿ ಅವಕ್ಕೆ ತಯಾರು ಮಾಡಿ ಸಾಲಿಗೆ ಕಳಿಸು ಮೊದಲು.
ಹೋಗಲೆಕ್ಕ, ನನಗೂ ಸಾಕು ಸಾಕಾಗ್ಯದ, ಎಟ್ಟಂತ ಮಾಡಬೇಕು? ಹಾಂ, ಆಕಿ ಒಂದು ಬಂದು ರಾಣಿಗತ್ಲೆ ಕುಂತು ಬಿಡ್ತಾಳೆ ಅಷ್ಟೇ. ಯಾರು ಮಾಡ್ತಾರೆ ಈಟೆಲ್ಲ? ನಾನು ಗ್ಯಾಸ್ ಖಾಲಿ ಆಗ್ಯದ, ಎಲ್ಲಿ ಒಲೆ ಮುಂದೆ ಮಾಡ್ಕೊತ ಕೂಡ್ಲಿ? ಅದಕ್ಕೆ ನಾನು ಮಕ್ಕೊಂಡು ಬಿಟ್ಟೀನಿ ಇವತ್ತು, ಬೇಕಂತೆ ಮಕ್ಕೊಂಡು ಬಿಟ್ಟಿನ. ಮಾಡ್ಕೊಲಿ, ಹೆಂಗೆ ಮಾಡ್ಕೋತಾರೆ ಮಾಡ್ಕೊಲಿ. ಏನೇನು ಮಾಡಲ್ಲ ಇವತ್ತು, ಈ ಕಡೆಯಿಂದ ತೆಗೆದು ಈ ಕಡೆ ಇಡಲ್ಲ. ಎನ್ಯಾಕೆ ಮಾಡ್ಕೊಲಕ್ಕ, ಹಾಗೆ ಮಕ್ಕೋತೀನಿ ನಾ. ಅಂತೂ ಎಲ್ಲ ಆಯಿತು. ನೀರಂತೂ ಕಿಚನ್ ಮೇಲೆ ಹಾಗೆ ಕಾಯ್ಲಾಕತ್ತಾವ. ಈ ಹುಡುಗ ಎಟ್ಟತ್ತೈತೆ ನೋಡಿ ನಮ್ಮ ಶಿವ ಕರ್ದಿ. ಒಂದೊಂದ್ಸರಿ ಉಪ್ಪಿಟ್ಟು ತಿಂತಾನ, ಒಂದೊಂದ್ಸರಿ ತಿನ್ನಲ್ಲ. ಅದಕ್ಕೆ ಕೇಳಿ ಒಯ್ದು ಕೊಡಮ್ಮ ಅಂತ ಹೇಳಿ ನಾನು ನಿಂತೀನಿ, ಇನ್ನೂ ಬರಲೇ ಇಲ್ಲ. ತಡಿ, ನಾನೇ ಹೋತಿ. ಬಂದೇಯಪ್ಪ, ಇದು ಉಪ್ಪಿಟ್ಟು ಮಾಡೀನಿ ಈಗ ನಾಷ್ಟಕ್ಕ. ಅದಕ್ಕೆ ನೀವು ಒಂದೊಂದ್ಸರಿ ತಿಂತಿ, ಒಂದೊಂದ್ಸರಿ ತಿನ್ನಲ್ಲ. ಅದಕ್ಕೆ ಮತ್ತೆ ಕೇಳಿ ತೊಗೊಂಡು ಬರಮ್ಮ ಅಂತೇಳಿ ನಿನಗೆ ಕರ್ದಪ್ಪ. ಹಾಕೊಡ್ಲೇನು, ತಿಂತಿ?
ಅವ್ವ, ಅದು ಉಪ್ಪಿಟ್ಟಿಂದು ಬಿಡು. ಇದು ನೀ ಏನು ಇಲ್ಲಿ ಒಲಿ ಮೇಲೆ ಅಡುಗೆ ಮಾಡ್ಲಾಕತ್ತಿದ್ದಲ್ಲ, ಯಾಕ? ಗ್ಯಾಸ್ ಅದಲ್ಲ, ಮತ್ತೆ ಗ್ಯಾಸ್ ಮೇಲೆ ಮಾಡ್ಬೇಕಿಲ್ಲ, ಒಲಿ ಮೇಲೆ ಯಾಕೆ ಮಾಡ್ಲಾಕತ್ತಿದ್ದಿ?
ಗ್ಯಾಸ ಖಾಲಿ ಆಗ್ಯದ ಶಿವ್, ಬುಕ್ ಮಾಡಬೇಕು. ಅದಕ್ಕೆ ಮತ್ತೆ ಈಗ ನೀ ಡ್ಯೂಟಿಗೆ ಅದು ಹೋಗಮಿರ್ತಿ, ಅದಕ್ಕೆ ಅಡುಗೆ ಅದು ಮಾಡಿ ಕಟ್ಟಬೇಕು ಅಂತ ಹೇಳಿ ಈ ಕಡೆ ಒಲಿ ಮೇಲೆ ಮಾಡ್ಲಾಗತ್ತೀನಿ ನೋಡು. ಆಗ್ಯದ ಅಡುಗೆ ಎಲ್ಲ ಆಗ್ಯದ. ಆಯ್ತಿಟ್ಟು ಹುಡುಗರಿಗಿಟ್ಟು ತಯಾರು ಮಾಡ್ತೀನಿ ಈಗ. ಹುಡುಗರಿಗಿಟ್ಟು ತಯಾರು ಮಾಡಿ ಸಾಲಿಗಿಟ್ಟು ಕಳಿಸ್ದಂತಂದ್ರೆ ಮುಗಿತದ ನೋಡೋದು. ಟಿಫಿನ್ ಬಾಕ್ಸ್ ಕಟ್ಟಿ ಕೊಟ್ಟಂತಂದ್ರೆ ಆಯ್ತು. ಮತ್ತು ನೀವು ಉಪ್ಪಿಟ್ಟು ತಿಂತಂದ್ರೆ ಹೇಳು, ನಿನಗೆ ಉಪ್ಪಿಟ್ಟು ತಂದು ಕೊಡ್ತೀನಿ. ಹಾಗೆ ಅದು ಟಿಫಿನ್ ಬಾಕ್ಸ್ ಕಟ್ಟಿಟ್ಟಿನಪ್ಪ ನಿಂಗೆ ಒಯ್ಲಕ್ಕೆ.
ಅಲ್ಲಿ ಬೇವ್ವ, ಒಬ್ಬೊಬ್ಬರು ಅತ್ತಿದರು ಸೊಸಿ ಇನ್ನ ಎದ್ದಿಲ್ಲ, ಇನ್ನ ಮಕ್ಕೊಂಡಾಳ ಅಂಥೇಳಿ ಸೊಸಿಗೆ ಬೈತಾರ ಒಂದು, ಇಲ್ಲ ಮಗನ ಬಲ್ಲಿ ಬಂದು ಹೇಳ್ತಾರ ಒಂದು. ನೀ ಅದೆಲ್ಲ ಬಿಟ್ಟು ನೀನೇ ಸೊಸಿಗತ್ಲೆ ಎಲ್ಲ ಕೆಲಸ ಮಾಡ್ಕೊತ ನಿಂತಿದ್ದವ. ಎತ್ತಿ ಆಕಿಗೆ ಹೇಳ್ಬೇಕಿಲ್ಲ ಬಂದು, ಹೇಳು ಹಿಂಗಾದ್ರೆ ಹೆಂಗೆ, ಅತ್ತಿ ಮನೆ ಹಿಂಗೆ ಇರ್ತಾರೇನಂಥೇಳಿ ಜರ ಜಾಡಸಕ್ಕಿಗೆ. ನೀ ಸಲ್ಗಿ ಕೊಟ್ಟಿದ್ಕೆ ಆಕಿ ಎಲ್ಲ ಹಿಂಗೆ ಮಾಡ್ಲಾಕತ್ತಾಳ, ಮತ್ತೇನಿಲ್ಲ. ಸುಮ್ಮ ಇದ್ದೊಟ್ಟು ಆಕಿಂದು ದಿನಕ್ಕೆ ದಿನಕ್ಕೆ ಹೆಚ್ಚಿಗಾಲಾಗತ್ತದವ. ದಿನ ಒಂದೊಂದು ಏನಾರ ಒಂದು ತೆಕ್ಕೊಂಡೇ ಇರ್ತಾಳಕಿ. ಈಗ ನೋಡು, ಎಬ್ಬಸ್ರು ಇನ್ನ ಎದ್ದಿಲ್ಲಕಿ. ಕೆಲಸ ಮಾಡಿ ಮಾಡಿ ಸಾಕಾಗ್ಯದಂತಕಿ. ಏನು ಹೊಲ್ದಾಗ ಹೋಗಿ ಕೆಲಸ ಮಾಡಿ ಬಂದವ್ರಂಗ ಹೇಳ್ತಾಳಕಿ ಎಲ್ಲಿ ಕುಂತಿ. ಈಗ ನೋಡ, ಹುಡುಗರಿಗೆ ತಯಾರು ಮಾಡ್ಬೇಕು, ಮನೆಯಿಂದಿಟ್ಟೆಲ್ಲ ಕೆಲಸ ಮಾಡೋದಿದೆಲ್ಲ ಸುಮ್ಮನೆ ಹತ್ತದ? ಅವ್ವ, ನೀ ಆಕಿಗೆ ಹೇಳು, ಹಿಂಗೆ ಸಲ್ಗಿ ಕೊಡ್ಬೇಡ ನೋಡು, ಚಲೋ ಅಲ್ಲ.
ನೋಡ್ ಶಿವು, ಮೊದಲ ಆಕಿ ಹಂಗೆ ಮಾಡ್ತಿದ್ದಿಲ್ಲ, ಈ ಕಡೆ ಈ ಕಡೆ ಹಂಗೆ ಮಾಡ್ಲಾಗತ್ತಾಳ, ಯಾಕೆ ಮಾಡ್ಲಾಗತ್ತಾಳ ಅಂತನೂ ನನಗೆ ಗೊತ್ತು. ಅದಕ್ಕೆ ಸುಮ್ಮನ ಚಲೋ ಅಲ್ಲದು. ಈಗ ನಾನಿ ಅಂತ ಕಚ್ಚಾಡೋದು ಮನೆಗೆ ನೆಮ್ಮದಿ ಇರಲ್ಲ. ಅದಕ್ಕೆ ಹೋಲ್ ಬಿಡು, ಆಕಿನ ಮನ್ಸಿಗೆ ಬಂದಂಗೆ ಮಾಡ್ಲಕ್ಕ. ಇವತ್ತಿಲ್ಲ ನಾಳೆ ತಾನೇ ಸುಧಾರಿಸ್ತಾ. ಹೋಲ್ ಬಿಡು, ಇವತ್ತೊಂದಿನ ಕೆಲಸ ಮಾಡಿಲ್ಲ ಅಂದ್ರೆ ಏನಾಯ್ತು, ಆಗ್ಯದಲ್ಲ. ಈಗ ಓಟು ಕೆಲಸ ಮಾಡೀನಿ ಆಯ್ತು. ಅದಿಟ್ಟು ಹುಡುಗರಿಗೆ ತಯಾರು ಮಾಡಿಟ್ಟು ಸಾಲಿ ಕಳ್ಸಂದ್ರೆ ಮುಗೀತಪ್ಪ. ಮತ್ತೇನು, ಸುಮ್ಮನೆ ಯಾಕೆ ಮನ್ಯಾಗ ಸಣ್ಣದು ಕಡ್ಡಿ ಒಯ್ದು ಗುಡ್ಡ ಮಾಡಬೇಕು? ಹೋಲ್ ಬಿಡು, ಆಕಿಗೆ ಆಕಿಂದ ಆಕಿಗೆ ಬುದ್ಧಿ ಬರಲಿ. ಈಗ ನಾವು ಹೇಳ್ಕೊತ ಕೂತೇವಂದ್ರ ಮತ್ತಿಟ್ಟಕ್ಕಿಗೆ ಇನ್ನೆಟ್ಟು ಹೆಚ್ಚಿಗೆ ಸಿಟ್ಟು ಬರ್ತದ. ಸುಮ್ಮನೆ ಯಾಕೆ ಬೇಕು, ಸುಮ್ಮ ಬಿಟ್ಬಿಡು, ನೋಡಮ್ ಆಕಿಂದ ಆಕಿಂದ್ರ ಅಲ್ಲಿ. ಈಗ ನಿನಗೆ ಉಪ್ಪಿಟ್ಟು ಹಾಕೊಂಡು ಬಾ ಅಂತಂದ್ರೆ ಉಪ್ಪಿಟ್ಟು ತೊಗೊಂಡು ಬರ್ತೀನಿ. ನಿಂದು ಬಾಕ್ಸ್ ಅಲ್ಲೇ ಕಟ್ಟಿ ಟೇಬಲ್ ಮೇಲೆ ಇಟ್ಟಿನಿ ನೋಡು. ಮಧ್ಯಾಹ್ನ ಊಟ ಮಾಡು, ಮತ್ತು ಹಾಗೆ ಉಪವಾಸದ ಇರಬೇಡ. ಈಗ ಉಪ್ಪಿಟ್ಟು ತಿಂದು ಹೋತಿ ಹೆಂಗೆ ಮತ್ತೆ?
ಬೇಡವ ಬೇಡ, ಉಪ್ಪಿಟ್ಟು ಅದು ನನಗೆ ಹೋಗಲ್ಲ. ಅಲ್ಲೇ ಹೊರಗೆ ಏನಾರ ಜರ ನಾಷ್ಟಕ್ಕೆ ಮಾಡ್ಕೊತೀನಿ ತಗೋಣ.
ನೀ ಉಪವಾಸ ಇರ್ಲಿಕ್ಕೆ ಹೋಗಬೇಡ. ಮುಂಜಾನೆ ಒಂದು ಯಾವಾಗ ಎದ್ದಿದ್ದೋ ಏನೋ ಗೊತ್ತಿಲ್ಲ, ಇಟ್ಟೊಂದು ಕೆಲಸ ಮಾಡೋದು ಚಲೋ ಅಲ್ಲ ಅದು. ಈ ವಯಸ್ಸಿನಾಗ ಆರಾಮ್ ಇರಬೇಕು. ಏನು ಮಾಡ್ತಿ ಮನ್ಯಾಗ ಇಂಥವು ಸೊಸಿದರ್ ಇದ್ರೆ ಏನು ಮಾಡ್ಬೇಕು ನೋಡು. ನೀ ಜರ ಏನಾರ ಹೊಟ್ಟಿಗೆ ಹಾಕೋವ, ಹಿಂಗೆ ಉಪವಾಸ ಇದ್ದಿ ಎಲ್ಲ ಕೆಲಸ ಮಾಡ್ಕೊತ ಕೂಡಬೇಡ. ಅಲ್ಲೇ ನಾಷ್ಟಕ್ಕೆ ಏನಾರ ಮಾಡ್ಕೋತೀನಿ. ಅದು ಟಿಫಿನ್ ಏನು ನಂದು ಮಧ್ಯಾಹ್ನ ಊಟದ್ದು ಟೇಬಲ್ ಮೇಲೆ ಅದ ಏನು, ನಾ ತೊಗೊಂಡು ಹೋಗ್ತೀನಿ ತಗೋ.
ಹ್ಞೂ, ಅಲ್ಲೇ ಟೇಬಲ್ ಮೇಲೆ ಅದ ನೋಡು, ತಗೊಂಡು ಹೋಗು. ಏನು ಅನ್ಕೋತ ಕೂಡ್ಬೇಡ ಜಾಸ್ತಿ. ಈ ಕಡೆ ಮನೆ ಕಡೆಯಿಂದೆಲ್ಲ ವಿಚಾರ ಮಾಡ್ಕೋತ ಕೂಡ್ಬೇಡ. ಕೆಲ್ಸದ ಮೇಲೆ ಇದ್ದಾಗ ಕೆಲ್ಸದ ಅಟ್ಟೆ ವಿಚಾರ ಮಾಡಬೇಕು. ಹ್ಞೂ, ಹೋಗಪ್ಪ, ಹೋಗ್ಬಾ.
ನಿನ್ನ ಸೊಸಿಗೆ ಪೂಜೆನಂತ ಅತ್ತಿ ಸಿಗೋದಿತ್ತು ಅಂದ್ರೆ ಆಕಿಗೆ ಬರೋಬ್ಬರ ಅತ್ತಿತ್ತಕಿಗೆ. ಏನು ಮಾಡ್ತ ನೋಡು, ಅದು ನಮ್ಮ ತಂಗಿ ಬಾಯಿ ಸತ್ತಿದದ, ಅದಕ್ಕೆ ಮಾತಾಡಕ್ಕೆ ಬರಲ್ಲ, ಅದಕ್ಕೆ ಅಂತ ತಾಟ್ಗಿತ್ತಿ ಅತ್ತಿ ಗಂಟು ಬಿದ್ದಾಳ. ನೀ ನೋಡು, ಈಕಿ ಸೊಸಿ ಇಟ್ಟೊಂದು ಗಟ್ಟವಾಣಿ ಹೇಳ, ಈಕಿಗೆ ನೀ ಇಂಥ ಮೆತ್ತನ ಅತ್ತಿ ಸಿಗ್ಬಿಟ್ಟಿದಿ. ಹೋಲ್ ಬಿಡು, ಏನು ಮಾಡ್ಬೇಕು.
ಹೋಲ್ ಬಿಡು ಶಿವ, ಅದೆಲ್ಲ ಅನ್ಕೋತ ಕೂಡ್ಬಾರ್ದು. ಹೋಗು, ನೀ ಡ್ಯೂಟಿಗೆ ಹೋಗು, ತಡ ಆಗ್ಲಾಕತ್ತದ ಮತ್ತೆ. ನಾ ಬಿ ಅವು ಚುಕ್ಕಳಿಗೆ ಜರ ತಯಾರು ಮಾಡಿ ಸಾಲಿ ಕಳಿಸ್ತೀನಂತ.
ಹ್ಞೂ ಅವ್ವ, ಆಯ್ತು ತಗೋ, ಹೋಗ್ತೀನಿ ನಾ ಡ್ಯೂಟಿ, ಗೊತ್ತಾಯ್ತು.
ಈಗ ಹೆಣ್ಮಕ್ಳು ಹಿಂಗೆ ಮಾಡ್ಕೋತ ಕೂತ್ರ ಗಂಡು ಮಕ್ಕಳಿಗೆ ಊಟ ತಿಂಡಿ ಎಲ್ಲಿಂದ ಹೋಗ್ತದ? ಕೆಲ್ಸದ ಮೇಲೂ ಧ್ಯಾನ ಇರಲ್ಲ. ಇಲ್ಲ, ಈಕಿಂದ ಯಾಕೋ ಭಾಳ ಆಯಿತು. ನನ್ನ ಸಲ್ಗಿ ಈಕಿಗೆ ಹೆಚ್ಚಿಗೆ ಆಗ್ಬಿಟ್ಟದ. ನನ್ನ ಮಗ ಹೇಳೋದು ಬರೋಬ್ಬರಿ ಅದ. ಆಕಿಗೆ ಕ್ಲಾಸ್ ತಗೋಬೇಕು ನಾ. ಹಿಂಗೆ ಬಿಟ್ಟ ಅಂತಂತಂದ್ರೆ ಆಕಿ ತಲೆ ಮೇಲೆ ಬಂದು ಕೂಡ್ತಾಳ. ದಿನ ಒಂದೊಂದು ಏನಾರ ಒಂದು ತೆಕ್ಕೊಂಡು ಕೂಡ್ಲಾಗತ್ತಾಳ ಆಕಿ. ಇಲ್ಲ, ಹಿಂಗೆ ಸುಮ್ ಬಿಟ್ರೆ ನಡೆಯಲ್ಲ. ಆಕಿಗೆ ಮಕ್ಕಳಿಗೆ ಆಕಿನ ಕೈಲೇ ತಯಾರು ಮಾಡಕ್ಕೆ ಹಚ್ತೀನಿ. ಹಾಂ, ನಾನಂತೂ ತಯಾರು ಮಾಡಲ್ಲ ಚಿಕ್ಕಳಿಗೆ. ಆಕಿ ಇದೇ ಸಲ್ಗಿ ತೋತಾಳ ಮತ್ತು ನಮ್ಮ ಅತ್ತಿ ಏನು ಅನ್ನಲ್ಲ ಅಂತ ಹೇಳಿ. ಇಲ್ಲ, ಹಿಂಗಾದ್ರೆ ಇದು ನಡೆಯಲ್ಲ. ಅದಿಟ್ಟು ಹಾಲು ಆರಿಸಿ ನೀರಿಟ್ಟು ಕಿಚ್ಚಿನ ಮೇಲೆ ಕಾಯ್ತಾವ, ಮಾಡ್ತೀನಿ ತಡಿಕಿ. ಚಂದ ಜಾಡಿಸ್ತೀನಿ ಇವತ್ತು. ಅದಿಟ್ಟು ನೀರು ಹೆಂಗೆ ಕಿಚ್ಚಿನ ಮೇಲೆ ಕಾಯ್ತಾವ. ಆಯ್ತು, ಅವು ಮಕ್ಕಳಿಗೆ ತಾನೇ ಜಳಕ ಮಾಡಿಸ್ತಾಳೋ ತಯಾರು ಮಾಡಿಸ್ತಾಳೋ ಆಕಿಗೆ ಬಿಟ್ಟಿದ್ದು. ಖರೆ, ಅಕ್ಕಿನ ಕೈಲೇ ತಯಾರು ಮಾಡಿಸ್ತೀನಿ ಹೋಗಿ. ಆಯ್ತೇನು ನೀತಿ? ಒಲಿ ಮೇಲೆ ಅಡ್ಗೆ ಮಾಡೋದು ಹತ್ತದ ಅಂತ ಹೇಳಿ ಮಕ್ಕೊಂಡಿದ್ದು ಕಾಣಿಸ್ತದ ಅಲ್ಲ? ಯಾಕ್ರಿ ಅತ್ತಿ, ನಾನು ಯಾವಾಗ್ನೂ ಒಲಿ ಮೇಲೆ ಅಡ್ಗೆ ಮಾಡೇ ಇಲ್ಲ ಅಂದಂಗೆ ಮಾತಾಡ್ಲಕತ್ತೀರಲ್ಲ? ಇಟ್ಟತನ ಮಕ್ಕೊಂಡಿದ್ದಲ್ಲ, ಗಂಡಗ ಅಡ್ಗೆ ಮಾಡಿ ಕಟ್ಟಬೇಕು, ಮಕ್ಕಳಿಗೆ ಸಾಲಿಗೆ ಕಳಿಸ್ಬೇಕು, ಇದು ಯಾವುದು ತಲೆಗೆ ಇಲ್ಲಿ ಕಾಣಿಸ್ತದ ವಿಚಾರ. ನೋಡ್ ಜ್ಯೋತಿ, ಎಲ್ಲರ ಅತ್ತಿಗತ್ಲೆ ನಾನು ನಿನಗ ಬಂದಾಗಿಂದ ಕಿಟಿ ಕಿಟಿ ಕೊಡೋದು ಇಲ್ಲ ಮಗನಿಗೆ ಸೊಸಿಗೆ ಜಗಳ ಹಚ್ಚೋದು ಮಾಡ್ಕೋತ ಬಂದಿದ ಅಂತಂದ್ರು. ಇವತ್ತು ನೀ ನನ್ನ ಮುಂದೆ ನಿಂತು ಹಿಂಗ ಮಾತಾಡ್ತಿದ್ದಿಲ್ಲ ನೀನು. ನಿನಗೆ ನಾನು ಸೊಸಿಕಿನ ಹೆಚ್ಚಿಗೆ ಮಗಳಗತ್ಲೆ ನೋಡ್ಕೊಂಡಲ್ಲ, ಅದಕ್ಕೆ ನೀ ಇವತ್ತ ನನ್ನ ಮುಂದೆ ನಿಂತು ಹಿಂಗೆ ಮಾತಾಡೋದೇ ಅದ ಬಾ. ಹಾಂ, ನಾ ಕೊಟ್ಟಿ ಸಲಿಗೆನೇ ಅದ, ಅದಕ್ಕೆ ನನಗೆ ಇದು ಮಾಡ್ಲಾಕತ್ತಿದ್ ನೀನು. ಅಲ್ಲಿ ನನ್ನ ಮಗ ಉಪವಾಸ ಹೋದನು ಗೊತ್ತೇನ ನಿನಗೆ? ಕೆಲ್ಸದ ಮೇಲೆ ಗಂಡು ಮಕ್ಕಳಿಗೆ ಟೆನ್ಷನ್ ಇರಬಾರ್ದು ಗೊತ್ತು. ಮನ್ಯಾಗ ಮನಿ ಶಾಂತ ಇರಬೇಕು ಅಂದ್ರೆ ಕೆಲ್ಸದ ಮೇಲೆ ಗಂಡು ಮಕ್ಕಳ ತಲೆನೂ ಚಂದ ಇರ್ತದ. ಅಲ್ಲಿ ನನ್ನ ಮಗ ಉಪವಾಸ ಹೋಗ್ಯಾನ, ಇಲ್ಲಿ ಮತ್ತೆ ನೋಡಿದ್ರ ಆರಾಮ್ ಮಕ್ಕೊಂಡ್ ಬಿಟ್ಟಿದ್ದೀನಿ ರಾಣಿಗತ್ಲೆ. ಹಾಂ, ಪರ್ಗಳಿಗೆಲ್ಲ ಯಾರು ತಯಾರು ಮಾಡಬೇಕು? ಎಲ್ಲ ನಾನೇ ಮಾಡ್ಲೇನು? ಅತ್ತಿ ಮನೆಗೆ ಹಿಂಗೆ ಇರ್ತಾರ ಸೊಸಿದರು? ನೋಡ್ ಹೋಗಲಿ ಬಾಜುದವ್ರ ಮಂದಿ ಹೆಂಗಾರ ಮನೆಯಿಂದೆಲ್ಲ ಮಾಡ್ಕೊಂಡು ಮತ್ತೆ ಹೊಲಕ್ಕೆಲ್ಲ ಹೋಗಿ ಹೊರೆ ಬದುಕು ಮಾಡ್ತಾರ. ನಿನಗರ ಅಂಥದ್ದಿಲ್ಲಲ್ಲ, ಬರೀ ಮನೆಯಿಂದಿಟ್ಟು ಮಾಡ್ಲಿಕ್ಕೆ ನೀ ಇಟ್ಟೊಂದು ಮಾತಾಡ್ತೀನಿ ನೀನು.
ನಾನು ನೋಡ್ಲತ್ತೀನಿ, ಇವತ್ತು ಸರಿ ಹೋತಾಳ, ನಾಳೆ ಸರಿ ಹೋತಾಳ, ಇವತ್ತು ತಿದ್ಕೋತಾಳ, ನಾಳೆ ತಿದ್ಕೋತಾಳ. ಎಟ್ಟದು ಹೇಳೋದು ಮನುಷ್ಯಾಗ? ಮನುಷ್ಯಾಗ ಒಂದ್ ಸರಿ ಹೇಳ್ತಾರಂತಂದ್ರೆ ತಿಳ್ಕೊಬೇಕು, ಎದಕ್ಕೆ ಹೇಳ್ತಾರ ಎದಕ್ಕಿಲ್ಲ ಅಂತ ಹೇಳಿ. ನನ್ನ ಮಗಳ ಸಲಿಂದ ಇಟ್ಟು ಮಾಡ್ತಲ್ಲ ನೀನು, ಆಕೇನು ನಿಂದ ಆಸ್ತಿ ತಗೊಂಡು ಹೋಗ್ಲಾಕತ್ತಾಳೇನು? ಏನ್ ಕಡಿತನ ಇಲ್ಲೇ ಇರ್ತೀನಿ ಅಂತ ಹೇಳಿ ಹೇಳ್ಯಾಳ. ಎದಕ್ಕೆ ಹಿಂಗ್ ಮಾಡ್ಲಾಕತ್ತಿದ್ ನೀನು? ಆಕಿ ಬಂದಾಗ ಹಿಡಿದು ನೋಡತ್ತೀನಿ ನಾನು ನಿನಗ, ಎದಕ್ಕೆ ಹಿಂಗ್ ಮಾಡ್ಲಾಕತ್ತಿದಿ? ಮೊದಲ ಆಕಿನ ಗಂಡ ಎಲ್ಲ ಇದ್ದಾಗ ಮಾಡ್ದಾಗ ಚಲೋ ಬರಾದ್ ಹೋಗೋದ್ ಮಾಡ್ತಿಳ, ಅವಾಗೆಲ್ಲ ಚಂದ ಇದ್ದಿದ್ದಲ್ಲ. ಅಂದ್ರೆ ಈಗೇನು ಆಕಿ ಗಂಡಿಲ್ಲ, ಎಲ್ಲಿ ನಾನು ಮತ್ತಿ ಅರ್ಧ ಆಸ್ತಿ ಮಗಳಿಗೆ ಬರೀತಾಳೇನೋ ಅಂತ ತಿಳ್ಕೊಂಡು ಹಿಂಗೆ ಮಾಡ್ಲಾಕತ್ತಿದ್ದೇನು? ನೋಡು, ಅವ್ರದೇ ಸುಟ್ರು ಸುಡಲ್ಲ ಆಸ್ತಿ, ಅಟ್ಟಾಕೊಂಡು ಆಸ್ತಿ ಇದ. ನನ್ನ ಮಗಳು ಯಾವತ್ತೂ ಆಸ್ತಿ ಅಂತಸ್ತು ಇಂಥವಕ್ಕೆಲ್ಲ ಆಸೆ ಪಟ್ಟಕಿನೇ ಅಲ್ಲಕ್ಕಿ. ಏನು ಮೊದ್ಲಿನಿಂದನೂ ಅಟ್ಟ, ಈಗನೂ ಅಟ್ಟೆ, ಆಕಿಗೆ ಇಂಥವಕ್ಕೆಲ್ಲ ಆಸೆ ಪಡಕಿನೇ ಅಲ್ಲಕ್ಕಿ. ನೀ ಇಂಥವೆಲ್ಲ ತಲೆಯಿಂದ ಇಟ್ಕೊಂಡು ಸುಮ್ಮನೆ ನೀನು ಸಂಬಂಧಗಳು ಹಾಳು ಮಾಡ್ಕೊಳಕತ್ತಿದ್ ನಾ ಹೇಳಕತ್ತೀನಿ ಕೇಳು. ನನ್ನ ಮಗನ ಮುಂದೆ ಇದೆಲ್ಲ ನಾ ಹೇಳ್ಕೊತ ಕುಂತಂತಂದ್ರೆ ನಾಳೆಗೆ ನಿನ್ನ ಸಂಸಾರ ಹಾಳಾಗಿ ಹೋತದ, ಒಡೆದು ಹೋತದ. ನಿನಗ ಒಂದು ಕ್ಷಣ ನನ್ನ ಮಗ ಮನೆಗೆ ಇಟ್ಕೊಂಬಲ್ಲ, ತಿಳ್ಕೋ ಜೊತೆ ಹೇಳಕತ್ತೀನಿ ನಾ ನಿನಗ. ಒಂದು ಹೆಣ್ಣಿಂದು ಶಾಪ ನಮ್ಗೆ ತಟ್ಟಬಾರ್ದು. ಅದಕ್ಕೆ ನಾನು ಸುಮ್ ಕೂತೀನಿ. ಬ್ಯಾಡ ಬ್ಯಾಡ ತಾಕು ಮಮ್ಮಿ, ತಿಳಿಸಿ ಹೇಳಮ್ಮಿ ಅಂತೇಳಿ ನಾ ಸುಮ್ಮನೆ ಕೂಡ್ಲಾಕತ್ತೀನಿ. ನನ್ನ ಮಗನಿಗೆ ಬೈತೀನಿ ನಾನು, ಅವೆಲ್ಲ ಅನ್ಕೋತ ಕೂಡ್ಬೇಡ, ಮನ್ಯಾಗ ಜಗಳ ಕಿರಿಕಿರಿ ಇರ್ತವೆ ಅವು, ಏನು ಅನ್ಕೋತ ಕೂಡ್ಬೇಡ, ಬಿಟ್ಟು ಹಾಕತ್ ನಾ ನನ್ನ ಮಗನಿಗೆ ಎಷ್ಟು ಸರಿ ಬುದ್ಧಿ ಹೇಳೀನಿ ನಾನು. ಏನು ನಿನಗೆ ಮ್ಯಾಲ್ ಕಟ್ಕೊಂಡು ಬಂದೀನಿ ನಾನು. ಅದು ಬಿಟ್ಟು ನೀನು ಉಳಿಸ್ಕೋ ಸಂಬಂಧಗಳು. ಹೀಗೆಲ್ಲ ಮಾಡ್ಕೋತ ಕೂತಿ ಅಂತಂದ್ರೆ ಮತ್ತೆ ನಾನು ಏನು ಮಾಡೋಕ್ಕಾಗಲ್ಲ. ಮತ್ತು ನಿನ್ನ ಸಂಸಾರ ನೀ ಒಡ್ಕೊಂಡು ಕೂಡ್ತಿ ಅಟ್ಟೆ, ಮತ್ತೇನಿಲ್ಲ. ಈಗೆಲ್ಲ ನಾನು ನಿನಗೆ ತಿಳಿಸಿ ಹೇಳಾಕತ್ತೀನಿ. ಇದು ಮತ್ತೆ ಹಿಂಗೆ ಕಂಟಿನ್ಯೂ ಆಯ್ತು ಅಂತಂದ್ರೆ ನಾ ಮಾತ್ರ ಎಲ್ಲರಿಗೂ ಹೇಳಕ್ಕಿ, ಮನ್ಯಾಗ ಗಂಡು ಮಕ್ಕಳ ಮುಂದೆ ತಂದು ಇಡ್ತೀನಿ ಈ ವಿಷಯಗಳು. ಏನು ಈ ಸುದ್ದಿ ಗಂಡು ಮಕ್ಕಳ ಮುಂದೆ ತರ್ತೀನಿ, ಅವರೇ ಏನಾರ ಮಾಡಲಕ್ಕ ನೋಡು. ಮತ್ತೆ ಚಲೋ ಇದ್ದಿದ್ದು ಸಂಸಾರ ನೀ ಹಾಳು ಮಾಡ್ಕೋತೆ ಏನು ಕೂಡಿ ಇಟ್ಕೋತೆ ನೋಡು. ಈಗ ಹೇಳು, ಎದ್ದೇಳು, ಎದ್ದಿ ಜರ ಚುಕ್ಕಳಿಗೆ ತಯಾರು ಮಾಡಿ ಸಾಲಿಗೆ ಕಳಿಸು. ನಾನೇ ಮಾಡ್ತಿದ್ದ ಅದನ್ನು ಹೋಗಿ ಬಿಟ್ಟಂಗೆ ಬಿಟ್ಟಂಗೆ ಈಕಿಂತ ಹೆಚ್ಚಿಗೆ ಆಗ್ಲತ್ತದ ಅಂತ ಹೇಳಿ ಹೇಳಕ್ ಬಂದೀನಿ. ಮಾಡು, ಅದಿಟ್ಟರ ಮಾಡು, ಅದಿಟ್ಟರ ಮಾಡ್ತೇನೆ ಇಲ್ಲ ನೋಡು. ನನಗಂತ್ರ ಆಗಲ್ಲವ, ಮತ್ತು ನಾನು ಮಾಡಂತ ಹೇಳಿ ಅನ್ಕೋತ ಕೂಡ್ಬೇಡ. ಒಂದು ನಾಲ್ಕಕ್ಕೆ ಎದ್ದೀನಿ, ಕೈಯಾಗ ಕೈ ಒಟ್ಟು ಖಾಲಿ ಇಲ್ಲ, ತ್ರಾಣ ತ್ರಾಣ ಅಲ್ಲತ್ತ ಜೀವಕ. ಒಂದು ನಾಲ್ಕಕ್ಕೆ ಎದ್ದಿದ್ದು ಹಿಡಿದು ಕೈ ಖಾಲಿ ಇಲ್ಲ, ಗೊತ್ತದ ಏನು? ಏನು ಎಂದಿಗಾರ ಒಮ್ಮೆ ಮಾಡಿದ್ರೆ ನಮ್ಮ ಅತ್ತೆ ಹಿಂಗಂತ ಅನ್ಬೇಡ. ನಿಮ್ಮಂಥ ಟೈಮಿಗೆ ನಿಮ್ಮೊಟ್ಟು ಇದ್ದಾಗ, ನಿಮ್ಮೊಟ್ಟು ವಯಸ್ಸಿನಾಗ ನಾವು ಹೊಲದ ಮನಿದು ಎಲ್ಲ ಮಾಡ್ಕೊಂಡು ಹೋಗೀವಿ ನಾವು. ನಿಮ್ಮಂಗೆ ನಾವು ಕೆಲಸ ಬಕ್ಕೊಳಗ್ಯದ ಅಂಥೇಳಿ ಹಿಂಗೆ ಹಾಸಿಗೆ ಹಿಡ್ಕೊಂಡು ಮಕ್ಕೊಂಡಿಲ್ಲವ ನಾವು. ಹಾಂ, ಹಂಗೆ ಮಕ್ಕೊಂಡ್ರೆ ನಮ್ಮ ಅತ್ತಿ ಬಿಡ್ತಿಳೇನು? ಹ್ಞೂ, ಬಾರ್ಕಲ್ ತೊಗೊಂಡೆ ಹೊಡೆದು ಬಿಡ್ತಿಳು. ಇನ್ನ ನಾ ಹಂಗೇನು ಇಲ್ಲ ಅಂತಂದ್ರೆ ಭೀ ನೀ ಇಟ್ಟೊಂದು ಮಾಡ್ತಿ. ನಿಮ್ಮಂಥವ್ರಿಗೆ ಅಂತ ಹತ್ತಿದರೆ ಗಂಟು ಬೀಳ್ಬೇಕು, ನಮ್ಮಂಥವ್ರು ಗಂಟು ಬಿದ್ದೀವಲ್ಲ, ಅದಕ್ಕೆ ನೀವು ತಲೆ ಮೇಲೆ ಕೂತು ಸವಾರಿ ಮಾಡ್ತೀರಿ. ಹೇಳು, ಭಾಳ ಆಯ್ತು ನಿಂತರ. ಈಗ ಹೇಳಕತ್ತೀನ ನೋಡು, ನಿನ್ನ ಸಂಸಾರ ಸುದ್ದಿ ಇಟ್ಕೊಂಬತ್ತಿತ್ತು ಚಂದ ಇರು ಮನ್ಯಾಗ. ಇದ್ದಿಲ್ಲತ್ತಂದ್ರೆ ನಾ ಅಂತೂ ನಡಕ್ ಬರಲ್ಲ. ಮತ್ತು ನನ್ನ ಮಗನ ಮುಂದೆ ಎಲ್ಲ ಹೇಳ್ತೀನಿ ನೋಡು ಏನು ಮಾಡ್ತಂತೇಳಿ. ಅಲ್ಲಿ ನೀ ನಿಮ್ಮ ಅಣ್ಣನ ಮನೆಗೆ ಹೋದೆ ಅಂತಂದ್ರೆ ನಿನಗೆ ಗೊತ್ತದ ನಿಮ್ಮ ಅತ್ತಿಗೆ ಹೆಂಗಳ ಹೆಂಗಿಲ್ಲ ಅಂತೇಳಿ. ನೋಡು ಮತ್ತೆ ಏನು ಮಾಡ್ತಿ. ಅಲ್ಲಿ ನಿಮ್ಮ ಅಪ್ಪಗೆ ಒಂದು ರೊಟ್ಟಿ ಕೊಡೋಕ ನಿಮ್ಮ ಅಣ್ಣ ವೈನಿ ಆಳ್ತಾರ. ಇನ್ನು ಮತ್ತು ನೀ ಹೋಗಿ ಅವ್ರಿಗೆ ವಜ್ಜಾಗಿರ್ತಂತಂದ್ರೆ ನೋಡು, ಮತ್ತೆ ನಿನಗೆ ಅದಕ್ಕೂ ತಯಾರಿ ಇತ್ತಂದ್ರೆ ಅದನ್ನು ಮಾಡು. ಎಲ್ಲ ತಿಳಿಸಿ ಹೇಳೀನಿ, ಇನ್ನು ತಿಳಿಸಿ ಹೇಳಕ್ಕೆ ನನಗಾಗಲ್ಲ. ನೋಡು ಮತ್ತೆ ಏನು ಮಾಡ್ತಂತೇಳಿ. ನಾ ಇನ್ನು ಹೋಗ್ತೀನಿ, ಹೇಳು, ಎದ್ದು ತಯಾರು ಮಾಡು ಚುಕ್ಕೋಳಿ.
ಈ ಕತೆ ನೋಡ್ಬಿಟ್ಟು ಹಾಗೆ ಹೋಗ್ಲಕ್ ಹೋಗ್ಬೇಡ್ರಿ. ಪ್ಲೀಸ್ ಪ್ಲೀಸ್ ಕತೆಗೊಂದು ಲೈಕ್ ಕೊಡ್ರಿ. ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮಾಡೋದು ಮರಿಬೇಡ್ರಿ. ದಯವಿಟ್ಟು ದಯವಿಟ್ಟು ಇನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ಲತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನೋಟಿಫಿಕೇಶನ್ ಬಟನ್ ಆನ್ ಮಾಡ್ಕೊಳ್ಳೋದು ಮರಿಬೇಡ್ರಿ. ಕತೆ ನೋಡಿದಕ್ಕೆ ಎಲ್ಲರಿಗೂ ಧನ್ಯವಾದಗಳು ರೀ. Thank you for watching.